Hi hello friends, ಹೇಗಿದ್ರೆ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ Wrinkles, fine lines ಏಜ್ ಆಗ್ತಾ ಆಗ್ತಾ ಈ ರೀತಿ ಎಲ್ಲ ಸ್ಟಾರ್ಟ್ ಆಗುತ್ತೆ. ಅದಕ್ಕೆ ಮನೇಲಿರುವಂಥ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಕೊಂಡು ಯಾವ ರೀತಿ Wrinkles ನ, ಫೈನ್ ಲೈನ್ಸ್ನ ಕಡಿಮೆ ಮಾಡೋದು ಅನ್ನೋದನ್ನು ಹೇಳ್ತೀನಿ. ಅದ್ರ ಜೊತೆಗೆ ಯಾವ ರೀತಿ ಅದನ್ನು ಪ್ರಿಕಾಷನ್ಸ್ ತೊಗೊಳ್ಬೇಕು. ವಿಡಿಯೋ ಮಧ್ಯದಲ್ಲಿ ಒಂದು ನಾನು ಕ್ರೀಮ್ನ ತೋರಿಸ್ಬೇಕು ಅಂತ ಹೊರಟಿದ್ದೀನಿ. ಆ ಕ್ರೀಮು ನೈಟ್ ಕ್ರೀಮ್ ಆಗಿರುತ್ತೆ, Wrinkles, ಫೈನ್ ಲೈನ್ಸ್ನ ರಿಮೂವ್ ಮಾಡುತ್ತೆ. ಅದು ಯಾವ ಕ್ರೀಮು ಯಾಕಂತ ಹೇಳಿದ್ರೆ ಎಲ್ಲರಿಗೂ ಟೈಮ್ ಇರಲ್ಲ ಹೋಮ್ ರೆಮಿಡೀಸ್ ಮಾಡ್ಕೊಂಡು ಕುತ್ಕೊಳೋಕ್ಕೆ. ಯಾರಾದರೂ ಕ್ರೀಮ್ ತೊಗೊಳೋದಕ್ಕೆ ಇಷ್ಟಪಟ್ಟರೆ ಆ ಕ್ರೀಮ್ನ ನಾನು ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ. ಹಾಗೆ ಆ ವಿಡಿಯೋ ಯಾವುದದು ಕ್ರೀಮು ಅನ್ನೋದನ್ನು ಈ ವಿಡಿಯೋದಲ್ಲಿ ಹೇಳ್ತೀನಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ಮೇನ್ ಇಂಗ್ರೀಡಿಯೆಂಟ್ಸು ಫ್ಲಾಕ್ಸೀಡ್ ಅಥವಾ ಅಗಸೆ ಬೀಜ ಅಂಥೇಳಿ ಇದನ್ನು ಕರಿತೀವಿ. ಎಲ್ಲ ಶಾಪಲ್ಲೂ ಇದು ಸಿಗುತ್ತೆ, ಟ್ವೆಂಟಿ ತರ್ಟಿ ರುಪೀಸ್ಗೆ ಇದು ಸಿಗುತ್ತೆ. ಇದಕ್ಕೆ ಯಾಕೆ ಇದನ್ನೇ ತೊಗೊಂಡಿದ್ದೀನಿ ಅಂತ ಹೇಳಿದ್ರೆ, ಇದು ನಮಗೇನಾದರೂ ತುಂಬ ಏಜ್ ಆಗ್ತಾ ಇದ್ದಂಗೆ ಕಾಣಿಸ್ತಾ ಇದ್ರೆ, ಮುಖ ಸುಕ್ಕು ಕಟ್ಟದಂಗೆ ಕಾಣಿಸ್ತಾ ಇದ್ರೆ ಅದನ್ನು ಕಡಿಮೆ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ನಿಮ್ಗೇನಾದರೂ ತುಂಬ ಪಿಂಪಲ್ಸ್ ಆಗ್ತಾ ಇದೆ ಅಂತ ಹೇಳಿದ್ರೆ ಅವಾಗಲೂ ಇದನ್ನು ಯೂಸ್ ಮಾಡ್ಬೋದು. ಗ್ರೀನ್ ಟೀನು ಎಫೆಕ್ಟಿವ್ ಆಗಿ ವರ್ಕ್ ಆಗುತ್ತೆ. ಎಲ್ಲರೂ ಇವಾಗ ಗ್ರೀನ್ ಟೀನ ಯೂಸ್ ಮಾಡ್ತಾರೆ. ನಾನು ಲಿಪ್ಟನ್ ಗ್ರೀನ್ ಟೀನ ಯೂಸ್ ಮಾಡ್ತಾ ಇದ್ದೀನಿ. ಇದನ್ನು ಒಂದು ಅರ್ಧ ಕಪ್ಪಷ್ಟು ಆ್ಯಡ್ ಮಾಡಿಕೊಂಡ್ರೆ ಸಾಕು. ಇದು ಆಯಿಲ್ನ ಕಂಟ್ರೋಲ್ ಮಾಡುತ್ತೆ, ಪೋರ್ಸ್ನ ಕಡಿಮೆ ಮಾಡುತ್ತೆ, ಡಾರ್ಕ್ ಸರ್ಕಲ್ಸ್ನ ಕಡಿಮೆ ಮಾಡುತ್ತೆ, ಸ್ಕಿನ್ನು ಬ್ರೈಟ್ ಆಗೋದಕ್ಕೆ ಹೆಲ್ಪ್ ಮಾಡುತ್ತೆ. Anti aging, ನಿಮ್ಗೆ ಏನಾದರೂ ತುಂಬ ವಯಸ್ಸಾದಂಗೆ ಕಾಣಿಸ್ತಾ ಇದ್ದರೆ ಅದನ್ನು ಕಡಿಮೆ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಡಾರ್ಕ್ ಸರ್ಕಲ್ ಆದಾಗಂತೂ ಮುಖ ತುಂಬಾ ಡಲ್ಲಾಗಿ ಕಾಣುತ್ತೆ. ಇದನ್ನು ಹೇಗೆ ಬಳಸಬೇಕು ಅಂತ ಹೇಳಿದ್ರೆ, ಒಂದು ಬೌಲ್ನಲ್ಲಿ ನೀರನ್ನ ಆ್ಯಡ್ ಮಾಡಬೇಕಾಗುತ್ತೆ. ಚೆನ್ನಾಗಿ ಅದನ್ನು ನಾವು ಯಾವುದನ್ನು ಮಿಕ್ಸ್ ಮಾಡ್ಕೊಂಡಿದ್ದೀವಲ್ಲ, ಫ್ಲ್ಯಾಕ್ಸ್ ಸೀಡ್ ಮತ್ತು ಅದ್ರ ಜೊತೆಗೆ ಗ್ರೀನ್ ಟೀನ ಆ್ಯಡ್ ಮಾಡಿದ್ದೀನಿ. ಒಂದು ಅರ್ಧ ಕಪ್ಪಷ್ಟು ನೀವು ಅದನ್ನು ಮಿಕ್ಸ್ ಮಾಡಿ ತಗೊಂಡಿದ್ದೀರಾ ಅಂತ ಹೇಳಿದ್ರೆ ಎರಡರಿಂದ ಮೂರು ಕಪ್ ಅಷ್ಟು ಆದರೂ ನೀರನ್ನು ಆ್ಯಡ್ ಮಾಡಬೇಕಾಗುತ್ತೆ. ಯಾಕೆ ನೀರನ್ನು ಜಾಸ್ತಿ ಆ್ಯಡ್ ಮಾಡಿ ಅಂತ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಇದು ತುಂಬ ಬೇಗ ಗಟ್ಟಿಯಾಗುತ್ತೆ, ಲೋಳೆ ಲೋಳೆ ಸರ ಥರ ಬರುತ್ತೆ. ಅದಕ್ಕೆ ಆದಷ್ಟು ಜಾಸ್ತಿ ನೀರನ್ನು ಆ್ಯಡ್ ಮಾಡಿ ಒಂದು ಕುದಿ ಬರ್ಸಿದ್ರೆ ಸಾಕು, ಜಾಸ್ತಿ ಕುದಿ ಬರ್ಸೋ ಅವಶ್ಯಕತೆ ಇಲ್ಲ. ಬಿಸಿ ಆದಮೇಲೆ ಇದನ್ನು ತಣ್ಣಗೆ ಮಾಡ್ಕೊಳ್ಬೇಕಾಗುತ್ತೆ. ಒಂದು ಸ್ವಲ್ಪ ಬೆಚ್ಚಗಾದರೂ ಆಗಬೇಕಾಗುತ್ತೆ. ಅಷ್ಟೋ ತನಕ ಅದನ್ನು ಹಾಗೆ ಬಿಟ್ಟಿರ್ತೀನಿ. ಸಪ್ರೇಟಾಗಿ ನಾನು ನೆಕ್ಸ್ಟ್ ಇಂಗ್ರೀಡಿಯೆಂಟ್ಸ್ ಏನೇನು ಹಾಕಬೇಕೋ ಅದನ್ನು ಆ್ಯಡ್ ಮಾಡ್ತೀನಿ. ಫಸ್ಟು ಅಲ್ವಿರಾ ಜೆಲ್ನ ತೊಗೊಂಡಿದ್ದೀನಿ. ಪತಂಜಲಿ ಅಲ್ವಿರಾ ಜೆಲ್ನ ನಾನು ಯೂಸ್ ಮಾಡ್ತಾ ಇರೋದು. ಇದು ನನ್ನ ಸ್ಕಿನ್ಗೆ ತುಂಬಾ ಸೂಟ್ ಆಗಿದೆ. ಆ್ಯಕ್ನೆ ಆಗಿರ್ಬೋದು, ನಮಗೆ ಸ್ಕಿನ್ನಲ್ಲಿ ಏನೇ ಪ್ರಾಬ್ಲಮ್ಸ್ ಇದ್ದರೂ ಅಲ್ವಿರಾ ಜೆಲ್ನ ಯೂಸ್ ಮಾಡೋದ್ರಿಂದ ಅದು ತುಂಬ ಬೇಗ ಕಡಿಮೆ ಆಗುತ್ತೆ.
ವೈಟಮಿನ್ ಇ ಕ್ಯಾಪ್ಸುಲ್ ಅಂತೇಳಿ ನಿಮಗೆ ಮೆಡಿಕಲ್ ಹೋಗಿ ಕೇಳಿದ್ರೆ ಕೊಡ್ತಾರೆ. ಟ್ವೆಂಟಿ ಟು ತರ್ಟಿ ರುಪೀಸ್ಗೆ ಇದು ವೈಟಮಿನ್ ಇ ಕ್ಯಾಪ್ಸುಲ್ಸು ಸಿಗುತ್ತೆ. ಇದು ಡಾರ್ಕ್ ಸರ್ಕಲ್ಸ್ನ ರಿಮೂವ್ ಮಾಡುತ್ತೆ. ಡ್ರೈ ಸ್ಕಿನ್ ಇದ್ದವರಿಗಂತೂ ಇದು ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಆ್ಯಕ್ನೆ ಮಾರ್ಕ್ಸ್ನ ರಿಮೂವ್ ಮಾಡುತ್ತೆ, ರೆಡ್ಯೂಸ್ ಮಾಡುತ್ತೆ. Fine lines ಏನಾದರೂ ಆಗಿತ್ತು ಅಂತ ಹೇಳಿದ್ರೆ ಅದನ್ನು ರೆಡ್ಯೂಸ್ ಮಾಡುತ್ತೆ. ನಮ್ಮ ಡ್ಯಾಮೇಜ್ ಸ್ಕಿನ್ನ ರಿಪೇರ್ ಮಾಡೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ರೋಸ್ ವಾಟರು ನನಗೆ ತುಂಬಾ ಇಷ್ಟ. ಯಾಕಂತ ಹೇಳಿದ್ರೆ ಇದು ರೀಫ್ರೆಶಿಂಗ್ ಗ್ಲೋ ಕೊಡುತ್ತೆ. ನಾನು ಬಂಜಾರಾಸ್ ಅವರ ರೋಸ್ ವಾಟರ್ನ ಯೂಸ್ ಮಾಡ್ತಾ ಇದ್ದೀನಿ. ಇದು ಆಯಿಲ್ನ ಕಂಟ್ರೋಲ್ ಮಾಡುತ್ತೆ. ಎಲ್ಲ ಸ್ಕಿನ್ ಟೈಪ್ ಅವರಿಗೂ ಇದು ಸೂಟ್ ಆಗುತ್ತೆ. Oily, dry, sensitive, acne prone ಎಲ್ಲ ಸ್ಕಿನ್ ಅವರಿಗೂ ಸೂಟ್ ಆಗುತ್ತೆ. ಹಾಗೆ ಇದು ಆ್ಯಂಟಿ ಏಜಿಂಗ್ನ ರೆಡ್ಯೂಸ್ ಮಾಡೋದಕ್ಕೂ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಬ್ಯಾಲೆನ್ಸ್ ಮಾಡುತ್ತೆ, ಪಿ ಎಚ್ನ ತುಂಬ ಚೆನ್ನಾಗಿ ಬ್ಯಾಲೆನ್ಸ್ ಮಾಡುತ್ತೆ. ಇದನ್ನು ಅರ್ಧ ಸ್ಪೂನಷ್ಟು ಆ್ಯಡ್ ಮಾಡಿಕೊಂಡ್ರೆ ಸಾಕು. ಇದಾದಮೇಲೆ ನಾನು ಇನ್ನೊಂದು ಬೌಲ್ನಲ್ಲಿ ಕ್ಲೀನಾಗಿರುವಂಥ ಬಟ್ಟೆ, ವಾಶ್ ಮಾಡಿರುವಂಥ ಬಟ್ಟೆನ ಆ್ಯಡ್ ಮಾಡ್ತಾ ಇದ್ದೀನಿ. ಇದರೊಳಗಡೆ ನಾವು ಗ್ರೀನ್ ಟೀ ಮತ್ತು ಫ್ಲಾಕ್ಸ್ ಸೀಡ್ ಎರಡನ್ನ ಚೆನ್ನಾಗಿ ಕುದಿಸ್ಕೊಂಡಿದ್ವಲ್ಲ, ಅದು ಸ್ವಲ್ಪ ತಣ್ಣಗಾದ್ಮೇಲೆ ಈ ರೀತಿ ಚೆನ್ನಾಗಿ ಅದರ ರಸ ತೆಗಿಬೇಕಾಗುತ್ತೆ. ತುಂಬ ಲೋಳೆ ಲೋಳೆಯಾಗಿ ಬರುತ್ತೆ. ಆದಷ್ಟು ಸ್ವಲ್ಪ ಬೆಚ್ಚಗಿದ್ದಾಗನೇ ತೆಗಿಯೋದಕ್ಕೆ ಟ್ರೈ ಮಾಡಿ. ಯಾಕಂತ ಹೇಳಿದ್ರೆ ತುಂಬ ತಣ್ಣಗಾದ್ಮೇಲೆ ಅದು ಬರೋದಿಲ್ಲ. ನಾನು ಅದನ್ನು ಮೊದಲು ಆಲ್ರೆಡಿ ಟ್ರೈ ಮಾಡಿದ್ದೀನಿ, ನೀವು ಅದಕ್ಕೆ ಆ ತಪ್ಪನ್ನು ಮಾಡೋಕ್ಕೆ ಹೋಗಬೇಡಿ. ಆದಷ್ಟು ಬೆಚ್ಚಗಿರುವಾಗನೇ ಸ್ವಲ್ಪ ತೆಗೆದುಬಿಟ್ರೆ ಆವಾಗ ರಸ ಚೆನ್ನಾಗಿ ಬರುತ್ತೆ. ಇದ್ರ ಜೊತೆಗೆ ನಾವು aloe vera, rose water, vitamin E capsule ಎಲ್ಲ ಆ್ಯಡ್ ಮಾಡ್ಕೊಂಡಿದ್ವಲ್ಲ, ಅದ್ರ ಜೊತೆಗೆ ಇದನ್ನು ಮಿಕ್ಸ್ ಮಾಡಿಬಿಟ್ಟು ಸ್ಪೂನಲ್ಲಿ ಬೇಕಾದರೆ ಮಿಕ್ಸ್ ಮಾಡ್ಬೋದು, ಇಲ್ಲ ಅಂತ ಹೇಳಿದ್ರೆ ಕೈಯಲ್ಲೂ ಮಿಕ್ಸ್ ಮಾಡ್ಬೋದು. ಯಾವುದೇ ರೀತಿಯಾದಂಥ ಪ್ರಾಬ್ಲಮ್ ಇಲ್ಲ. ಚೆನ್ನಾಗಿ ಕೈಯಲ್ಲಿ ಮಿಕ್ಸ್ ಮಾಡೋದ್ರಿಂದ ಬೇಗ ಮಿಕ್ಸ್ ಆಗುತ್ತೆ. ಆದರೆ ನಾವು ಸ್ಪೂನಲ್ಲಿ ಮಿಕ್ಸ್ ಮಾಡುವಾಗ ಚೆನ್ನಾಗಿ ಮಿಕ್ಸ್ ಆಗೋದಿಲ್ಲ. ಆದಷ್ಟು ಕೈಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅಪ್ಲೈ ಮಾಡ್ಕೊಳ್ಳಿ. ಒಂದು ಟೂ ಟು ತ್ರೀ ಮಿನಿಟ್ಸ್ ಆದರೂ ಹಾಗೆ ಬಿಟ್ಬಿಟ್ಟು ಆಮೇಲೆ ಅಪ್ಲೈ ಮಾಡ್ಕೊಳ್ಳಿ. ಇದನ್ನು ವಾರದಲ್ಲಿ ಮೂರು ದಿನ ಆದರೂ ಯೂಸ್ ಮಾಡ್ಬೋದು. ಯಾಕಂತೇಳಿದ್ರೆ ಜಾಸ್ತಿ Fine lines, Wrinkles ಏನಾದರೂ ಇದ್ದಾಗ ಆವಾಗ ಇದನ್ನು ಯೂಸ್ ಮಾಡೋದ್ರಿಂದ ಬೇಗ ಕಡಿಮೆ ಆಗುತ್ತೆ. ಕಮ್ಮಿ ಬಜೆಟಲ್ಲಿ ಬೇಗ ಇದನ್ನು ನಮ್ಮ ಮುಖದಲ್ಲಿರುವಂಥ Anti Aging ತುಂಬ ವಯಸ್ಸಾದಂಗೆ ಕಾಣಿಸ್ತಾ ಇರುತ್ತಲ್ವ, ಅದನ್ನೆಲ್ಲ ಕಡಿಮೆ ಮಾಡ್ಕೊಳ್ಬೇಕು ಅಂತ ಹೇಳಿದ್ರೆ ಈಸಿಯಾಗಿ ಮನೇಲಿರುವಂಥ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಕೊಂಡು ಈ ರೀತಿ ಮಾಡ್ಕೊಳ್ಳೋದ್ರಿಂದ ನಮಗೆ ಯಾವುದೇ ರೀತಿಯಾದಂಥ ಪ್ರಾಬ್ಲಮ್ಸ್ ಇರೋದಿಲ್ಲ, ಕೆಮಿಕಲ್ ಫ್ರೀ ಆಗಿರುತ್ತೆ. ಬೇರೆ ಯಾವುದಾದ್ರೂ ಕ್ರೀಮ್ನ ತೊಗೊಳೋದಕ್ಕೆ ಹೋದರೆ ಅದನ್ನು ಮೊದಲು ಚೆಕ್ ಮಾಡಿ, ಅದ್ರ ರೇಟಿಂಗ್ಸ್ ಏನಿದೆ, ಯಾವ್ಯಾವ ರೀತಿ ಇದೆ, ಇದು ನಮ್ಗೆ ಸೂಟ್ ಆಗುತ್ತೋ ಇಲ್ಲೋ ಅಂತೇಳಿ ಚೆಕ್ ಮಾಡಿಬಿಟ್ಟು ಆಮೇಲೆ ಯೂಸ್ ಮಾಡಿ. ಯಾಕಂತ ಹೇಳಿದ್ರೆ ಬೇರೆ ಬೇರೆ ಕ್ರೀಮ್ಗಳನ್ನ ನಾವು ಯೂಸ್ ಮಾಡ್ತಾ ಇರ್ತೀವಿ, ಆದರೆ ಅದು ಎಲ್ಲದೂ ಸೂಟ್ ಆಗೋದಿಲ್ಲ. ನೀವು ಫಸ್ಟು ಅದು ಯಾವ ಸ್ಕಿನ್ ಟೈಪ್ ಅವರಿಗೆ ಮೆನ್ಷನ್ ಆಗಿದೆ ಅದನ್ನು ಚೆಕ್ ಮಾಡಬೇಕಾಗುತ್ತೆ. ಫಿಫ್ಟೀನ್ ಮಿನಿಟ್ಸ್ ಬಿಟ್ಟು ಫೇಸ್ ವಾಶ್ ಮಾಡ್ಕೊಳ್ಳಿ. ಯಾವುದೇ ಫೇಸ್ ವಾಶ್ನ, ಸೋಪ್ನ ಯೂಸ್ ಮಾಡೋದಕ್ಕೆ ಹೋಗಬೇಡಿ, ಹಾಗೆ ಬಿಡಬೇಕಾಗುತ್ತೆ. ಆದಷ್ಟು ನೈಟ್ ಟೈಮ್ ಯೂಸ್ ಮಾಡಿ. ಈ ಹೋಮ್ ರೆಮಿಡಿನ ಎರಡು ದಿನಕ್ಕೆ ಒಂದ್ಸಲಿ ಯೂಸ್ ಮಾಡಬೇಕಾಗುತ್ತೆ. ಇದು ತುಂಬ ಎಫೆಕ್ಟಿವ್ ಆಗಿ ವರ್ಕ್ ಆಗುತ್ತೆ. ಅದ್ರ ಜೊತೆಗೆ ನಾನೊಂದು ಕ್ರೀಮ್ನ ಹೇಳ್ತೀನಿ ಅಂತ ಹೇಳಿದ್ದೆ.
ವಿಶ್ಕೇರ್ ಅವ್ರದ್ದು ಅಡ್ವಾನ್ಸ್ ರಿಪೇರ್ ನೈಟ್ ಕ್ರೀಮು, ಇದು ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. Wrinkles, fine lines ಏನಾದರೂ ಇದ್ದರೆ ಚೆನ್ನಾಗಿ ವರ್ಕ್ ಆಗುತ್ತೆ. ಬಜೆಟ್ ಫ್ರೆಂಡ್ಲಿ ಆಗಿದೆ. ನೀವು ಬೇಕಾದರೆ ಇದನ್ನು ಯೂಸ್ ಮಾಡ್ಬೋದು. ನಾನು ಆಲ್ರೆಡಿ ಯೂಸ್ ಮಾಡಿದ್ದೀನಿ. ನಾನು ನೈಟ್ ಕ್ರೀಮ್ಗೆ ಇದನ್ನೇ ಯೂಸ್ ಮಾಡ್ತಾ ಇದ್ದೀನಿ ನೋಡಿ. ಆಲ್ಮೋಸ್ಟ್ ಇದೆಲ್ಲ ಖಾಲಿಯಾಗಿದೆ. ನೈಟ್ ಟೈಮ್ಗೆ ಇದನ್ನೇ ಯೂಸ್ ಮಾಡ್ತಾ ಇದ್ದೀನಿ. ಯಾಕೆ ಇದನ್ನು ಯೂಸ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಎಲ್ಲ ಟೈಮಲ್ಲೂ ಟೈಮ್ ಇರಲ್ಲ. ನೈಟ್ ಟೈಮು ನಾನು ಒಂದ್ಸಲಿ ಹೋಮ್ ರೆಮಿಡೀಸ್ನ ಮಾಡ್ಕೊಳ್ಬೋದು, ಡೈಲಿ ಮಾಡ್ಕೊಳ್ಳೋದಕ್ಕಾಗಲ್ಲ. ಅದಕ್ಕೆ ಈ ಕ್ರೀಮ್ನ ಸಹಿತ ನಿಮಗೆ ಸಜೆಸ್ಟ್ ಮಾಡ್ತಾ ಇದ್ದೀನಿ. ಯಾವುದೇ ಪ್ರಮೋಷನಲ್ ವಿಡಿಯೋ ಅಲ್ಲ. ನಿಮ್ಗೆ ಯಾವುದಾದ್ರೂ ಇಷ್ಟ ಇದ್ದರೆ ನೀವು ತಗೊಳ್ಬೇಕು ಅನ್ಸಿದ್ರೆ ತಗೊಳ್ಬೋದು, ಇಲ್ಲ ಅಂತ ಹೇಳಿದ್ರೆ ಹೋಮ್ ರೆಮಿಡಿನೇ ಕಂಟಿನ್ಯೂ ಮಾಡ್ಬೋದು. ಆ್ಯಂಟಿ ಏಜಿಂಗಿಗೆ ನಾನು ಯಾವ ನೈಟ್ ಕ್ರೀಮ್ನ ಯೂಸ್ ಮಾಡಬೇಕು ಅಂತ ಹೇಳಿದ್ದೀನಿ. ಮನೆಯಲ್ಲೇ ಯಾವ ನೈಟ್ ಕ್ರೀಮ್ನ ಪ್ರಿಪೇರ್ ಮಾಡ್ಬೋದು ಅನ್ನೋದನ್ನು ನೆಕ್ಸ್ಟ್ ವಿಡಿಯೋಗಳಲ್ಲಿ ಹೇಳ್ತೀನಿ. ಇದನ್ನ ಜೊತೆಗೆ ನೀವು ಯಾವ ರೀತಿಯಾದಂಥ ಪ್ರಿಕಾಷನ್ಸ್ನ ತಗೊಳ್ಬೇಕು. ಮೊದಲು ಡ್ರೆಸ್ಸು, ಕೆಲಸ ಮಾಡೋದ್ರ ಜೊತೆಗೆ ಮನೆ ಕೆಲಸದ ಜೊತೆಗೆ ವರ್ಕನ್ನು ಮಾಡುವಾಗ ತುಂಬಾ ಸ್ಟ್ರೆಸ್ ಆಗುತ್ತೆ. ಆ ಸ್ಟ್ರೆಸ್ಗೆ ಯಾವ ರೀತಿ ನೀವು ಬ್ರೇಕ್ ತೊಗೊಳ್ಬೇಕು ಅಂತ ಹೇಳಿದ್ರೆ, ಸ್ವಲ್ಪ ಆದಷ್ಟು ಬ್ರೇಕ್ ತೊಗೊಳ್ಳಿ. ಒಂದು ಫಾರ್ಟಿ ಮಿನಿಟ್ಸ್ ನೀವು ವರ್ಕ್ ಮಾಡಿದಿರಾ ಅಂತ ಹೇಳಿದ್ರೆ ಒಂದು ಫೈವ್ ಟು ಟೆನ್ ಮಿನಿಟ್ಸ್ ಆದರೂ ಸ್ವಲ್ಪ ಬ್ರೇಕ್ ತೊಗೊಳೋದ್ರಿಂದ ಮೈಂಡು ರಿಲ್ಯಾಕ್ಸ್ ಆಗುತ್ತೆ. ಹಾಗೆ ನೀವೇನಾದರೂ ಸ್ಮೋಕಿಂಗ್ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ ಸ್ಮೋಕಿಂಗನ್ನು ಸ್ಟಾಪ್ ಮಾಡಿ. ಇದರಿಂದ Wrinkles, Fine lines ಬರುತ್ತೆ. ಅದ್ರ ಜೊತೆಗೆ ದೊಡ್ಡವ್ರಿಗೇನೋ ಇವಾಗ ವಯಸ್ಸಾಗ್ತಾ ಆಗ್ತಾ ಬರುತ್ತೆ. ಇನ್ನೂ ವಯಸ್ಸಾಗ ಇದ್ದಾಗನೇ ಇವಾಗ ಒಂದು ಫಿಫ್ಟೀನ್ ಟು ಟ್ವೆಂಟಿ ಇಯರ್ಸ್ ಇದ್ದಾಗನೇ ಅವಾಗನೇ ಒಬ್ರೊಬ್ರಿಗೆ Fine lines, Wrinkles start ಆಗಿರುತ್ತೆ. ಒಬ್ರೊಬ್ರಿಗೆ ಏನಾಗುತ್ತೆ ಅಂದರೆ ಅದು ಆಗಿನ ಕಾಲದಿಂದ ಅವರ ಪೇರೆಂಟ್ಸ್ಗೆ ಯಾರಿಗಾದರೂ ಇದ್ದರೆ, ಅಜ್ಜ ಅಜ್ಜಿಗೆ ಯಾರಿಗಾದರೂ ಅವಾಗಿಂದಾನೂ ಇದ್ದರೆ ಅದು ಕಂಟಿನ್ಯೂ ಆಗುತ್ತೆ. ಅದನ್ನು ಒಂದ್ಸಲಿ ನೀವು ಚೆಕ್ ಮಾಡಿ. ನೀವು ಇವಾಗ ಇವಾಗ ಏನಾದರೂ ಬರ್ತಾ ಇದೆ ಅಂತ ಹೇಳಿದ್ರೆ ಆದಷ್ಟು ಇದೇ ರೀತಿಯೊಂದು ಹೋಮ್ ರೆಮಿಡೀಸ್ನ ಯೂಸ್ ಮಾಡಿ ಕಂಟ್ರೋಲ್ ಮಾಡ್ಕೊಳೋದಕ್ಕೆ ಟ್ರೈ ಮಾಡಿ. ಚೆನ್ನಾಗಿ ನೀರು ಕುಡೀರಿ, ಒಳ್ಳೆ ಆಹಾರನ, ಡಯಟ್ನ ಮೇಂಟೈನ್ ಮಾಡಿ, ಎಕ್ಸಸೈಸ್ ಮಾಡೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್ ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thanks for watching.